ನಮಸ್ಕಾರ ವೀಕ್ಷಕರೇ, ಡಾಕ್ಟರ್ ವಿಜಯ್ ಸಂಕೇಶ್ವರ್ ಮೀಡಿಯಾ ಸ್ಕೂಲ್ಗೆ ಸ್ವಾಗತ. ನಾನು ದೀಕ್ಷಿತಾ ನಾಯ್ಕ್. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎನ್ನುವ ಕನ್ನಡಿಗರು ನಾವು. ಕನ್ನಡವೇ ನಮಗೆ ಉಸಿರು ಕೊಟ್ಟ ತಾಯಿ. ಅಂತಹ ಕರುನಾಡು ಏಕೀಕರಣವಾದ ದಿನವೇ ಕನ್ನಡ ರಾಜ್ಯೋತ್ಸವ. ಪ್ರತಿಯೊಬ್ಬ ಕನ್ನಡಿಗನಿಗೂ ಸಂಭ್ರಮದ ವಾತಾವರಣ. ಹಾಗಾದರೆ ಕನ್ನಡ ನಾಡು ನುಡಿ ಇತಿಹಾಸ ಹಿನ್ನೆಲೆ ಏನು ನೋಡೋಣ ಬನ್ನಿ.
ಕನ್ನಡ ನಾಡು ತನ್ನದೇ ಆದಂತಹ ಭವ್ಯ ಇತಿಹಾಸದ ಪರಂಪರೆಯನ್ನು ಹೊಂದಿದೆ. ಕದಂಬರ ರಾಜಧಾನಿ ಬನವಾಸಿ. ಈ ಬನವಾಸಿಯ ಕುರಿತು ಆದಿಕವಿ ಪಂಪ ಆರಂಕುಶ ವಿಟ್ಟೊಡಂ ನೆನವುದೆನ್ನ ಮನಂ ಬನವಾಸಿ ದೇಶವಂ ಎಂಬುದಾಗಿ ವರ್ಣಿಸಿದ್ದಾರೆ. ಗಂಗ, ಕದಂಬ, ಚಾಲುಕ್ಯ, ರಾಷ್ಟ್ರಕೂಟ ಸೇರಿದಂತೆ ಅನೇಕ ವೀರರಾಜ ಮನೆತನಗಳಿಂದ ಆಳಲ್ಪಟ್ಟ ಕನ್ನಡ ನೆಲವನ್ನು ಮೈಸೂರು ಸಂಸ್ಥಾನ ಎಂದು ಕರೆಯುತ್ತಿದ್ದರು. ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಈ ಹೆಸರು ಬದಲಾಗಿ ಮೈಸೂರು ಪ್ರಾಂತ್ಯ ಎಂದು ಕರೆಯಲ್ಪಟ್ಟಿತು. ದೇಶಕ್ಕೆ ಸ್ವತಂತ್ರ ಬಂದ ನಂತರ ಬಾಂಬೆ, ಹೈದರಾಬಾದ್, ಮದ್ರಾಸ್, ಕೇರಳ ಪ್ರಾಂತ್ಯದಲ್ಲಿದ್ದ ಕನ್ನಡಿಗರು ನಾಲ್ಕು ಭೂ ಪ್ರದೇಶಗಳನ್ನು ಹಳೆ ಮೈಸೂರು ರಾಜ್ಯಕ್ಕೆ ಸೇರಿಸಲ್ಪಟ್ಟರು. ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಪ್ರಾರಂಭಿಸಿದ ಖ್ಯಾತಿ ಆಲೂರು ವೆಂಕಟರಾಯರಿಗೆ ಸೇರುತ್ತದೆ. ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಲ್ಲಿ ವಿಶಾಲ ಮೈಸೂರು ರಾಜ್ಯ ಉದಯವಾಯಿತು. ಬಳಿಕ ಹತ್ತೊಂಬತ್ತು ನೂರ ಎಪ್ಪತ್ಮೂರರ ನವೆಂಬರ್ ಒಂದರಂದು ರಾಜ್ಯಕ್ಕೆ ಕರ್ನಾಟಕವೆಂದು ಪುನರ್ನಾಮಕರಣ ಮಾಡಲಾಯಿತು. ಆಗಿನ ಮುಖ್ಯಮಂತ್ರಿಯಾಗಿದ್ದ ದೇವರಾಜ್ ಅರಸ್ ಅವರು ಈ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದರು. ದಿಕ್ಕು ದಿಕ್ಕಿನಲ್ಲಿ ಹರಿದು ಹಂಚಿ ಹೋಗಿದ್ದ ಕನ್ನಡಿಗರಿಗಾಗಿ ಒಂದು ರಾಜ್ಯ ಉದಯವಾದ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಗುತ್ತದೆ.
ವಿಶ್ವ ಲಿಪಿಗಳ ರಾಣಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು ಮಾತನಾಡುವುದನ್ನೇ ಬರೆಯುವ, ಬರೆಯುವುದನ್ನೇ ಮಾತನಾಡುವ ಭಾಷೆ ಕನ್ನಡ. ಕನ್ನಡ ನೆಲಕ್ಕೆ ಮಾತ್ರವಲ್ಲದೆ ಕನ್ನಡ ನುಡಿಗೂ ಇತಿಹಾಸದ ಪುಟದಲ್ಲಿ ವಿಶಿಷ್ಟವಾದ ಸ್ಥಾನವಿದೆ. ಅದರ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ.
ಶ್ರೀವಿಜಯನು ಬರೆದ ಕವಿರಾಜ ಮಾರ್ಗದಲ್ಲಿ ಕರ್ನಾಟಕವು ಕಾವೇರಿ ನದಿಯಿಂದ ಉತ್ತರದಲ್ಲಿ ಗೋದಾವರಿಯವರೆಗೂ ವಿಸ್ತರಿಸಿತು ಎಂಬ ಉಲ್ಲೇಖವಿದೆ. ಕರ್ನಾಟಕ ಶಬ್ದದ ಉತ್ಪತ್ತಿ ಮಹಾಭಾರತದ ಭೀಷ್ಮ ಪರ್ವ ಮತ್ತು ಸಭಾಪರ್ವದಲ್ಲಿ ಮೊಟ್ಟಮೊದಲು ಉಲ್ಲೇಖಿಸಲ್ಪಟ್ಟಿದೆ. ತಮಿಳು ಗ್ರಂಥ ಶಿಲಪ್ಪದಿಕಾರಂನಲ್ಲಿ ಕರುನಾಡಿನ ಜನರನ್ನು ಕರುನಾಡರ್ ಎಂದು ಉಲ್ಲೇಖಿಸಲಾಗಿದ್ದು, ವೆಲ್ವಿಕುಡಿ ತಾಮ್ರಪಟದಲ್ಲಿ ಕರುನಾಡಗನ್ ಎಂಬ ಹೆಸರಿನ ಪ್ರಸ್ತಾಪವಿದೆ. ಸುಮಾರು ಸಾವಿರದ ಐದುನೂರು ವರ್ಷಕ್ಕೂ ಹೆಚ್ಚು ಇತಿಹಾಸವನ್ನು ಹೊಂದಿರುವ ಈ ಭಾಷೆ ಕೇಂದ್ರ ಸರ್ಕಾರದಿಂದ ಅಭಿಜಾತ ಭಾಷೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಬಾದಾಮಿಯಲ್ಲಿರುವ ಕಪ್ಪೆ ಅರಭಟ್ಟನ ಶಾಸನ ಕ್ರಿಸ್ತಶಕ ಏಳ್ನೂರರಲ್ಲಿ ದೊರೆತಿದ್ದು, ಇದು ತ್ರಿಪದಿ ಮಾಪಕದ ಮೊದಲ ಕನ್ನಡ ಕಾವ್ಯವಾಗಿದೆ. ಕ್ರಿಸ್ತಶಕ ಎಂಟುನೂರ ಐವತ್ತರ ಹೊತ್ತಿನ ಕನ್ನಡ ಮೊಟ್ಟ ಮೊದಲ ಆಧಾರ ಗ್ರಂಥ ಎನಿಸಿಕೊಂಡಿರುವ ಕವಿರಾಜ ಮಾರ್ಗ ಅದಕ್ಕಿಂತ ಹಳೆಯ ಎಂಟು ಹತ್ತು ಬರಹಗಾರರನ್ನು ಹೆಸರಿಸುತ್ತದೆ. ಪದ್ಮಪುರಾಣ ಮತ್ತು ಮಾರ್ಕಂಡೇಯ ಪುರಾಣಗಳಲ್ಲಿ ಕರ್ನಾಟಕ ಎಂಬ ಪದ ಕಾಣಿಸಿಕೊಂಡಿದೆ. ಕದಂಬರ ಹಲ್ಮಿಡಿ ಶಾಸನ, ಚಾಲುಕ್ಯರ ಬಾದಾಮಿ ಗುಹಾ ಶಾಸನಗಳು ನಮ್ಮ ಕನ್ನಡ ಭಾಷೆಗೆ ಇರುವ ಎರಡು ಅತೀ ಪುರಾತತ್ವ ದಾಖಲೆಗಳಾಗಿದೆ.
ಕನ್ನಡ ಸಾಹಿತ್ಯದ ಪರಂಪರೆ ಅಮೂಲ್ಯ. ಕನ್ನಡದ ಅನೇಕ ಸಾಧಕರು, ಕವಿಗಳು ತಮ್ಮ ಕಲೆ, ಕಾವ್ಯ ಮತ್ತು ಚಿಂತನೆಯಿಂದ ಈ ಸಾಹಿತ್ಯ ಸಂಪತ್ತನ್ನು ಶ್ರೀಮಂತಗೊಳಿಸಿದ್ದಾರೆ. ಕನ್ನಡದ ಪ್ರತಿಯೊಂದು ಅಕ್ಷರದಲ್ಲೂ ಜೀವನಾದವಿರುವುದು ನಮ್ಮ ಹೆಮ್ಮೆ.
ಕನ್ನಡ ಸಾಹಿತ್ಯ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ ಮಹನೀಯರು ಕನ್ನಡಕ್ಕೆ ನೀಡಿದ ಕೊಡುಗೆ ಅಪಾರ. ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಹಳೆಗನ್ನಡ ಕವಿಗಳಾದ ಪಂಪ, ರನ್ನ, ಕೇಶಿರಾಜ, ಪೊನ್ನ ಮತ್ತಿತರರು. ಹಳೆಗನ್ನಡದ ಕಡೆ ನೋಡುವುದಾದರೆ ಬಸವಣ್ಣ, ಪುರಂದರದಾಸರು, ಕನಕದಾಸರು, ಅಕ್ಕಮಹಾದೇವಿ, ಶಿಶುನಾಳ ಶರೀಫರಂತಹ ವಚನಕಾರರು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಹೊಸಗನ್ನಡದ ಕಡೆ ನೋಡುವುದಾದರೆ Kuvempu, Da Ra Bendre, Shivaram Karanth, Masti Venkatesh Iyengar, V Kru Gokak, You are Ananthamurthy, Girish Karnad, Chandrashekhar Kambar ಅವರ ಅದ್ಭುತ ಕೃತಿಗಳಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದ್ದು ಹೆಮ್ಮೆಯ ವಿಷಯ. Aluru Venkatarayar, J P Rajaratna, S L Bhyrappa, Channaveera Kanavi ಇನ್ನೂ ನೂರಾರು ಕನ್ನಡ ಸಾಹಿತಿಗಳು ಕನ್ನಡ ಕ್ಷೇತ್ರಕ್ಕೆ ಭವ್ಯ ಮೆರುಗು ಕೊಡುಗೆಗಳನ್ನು ನೀಡಿದ್ದಾರೆ.
ಸರ್ವರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಆಚರಿಸುವ ಈ ಗಳಿಗೆಯಲ್ಲಿ ನಾವು ಸ್ಮರಿಸಿಕೊಳ್ಳಬೇಕಾದದ್ದು ಕರ್ನಾಟಕ ಎಂಬ ರಾಜ್ಯದ ನಾಮಕರಣವಾದದ್ದು. ಹೀಗೆ ಬಹು ಹಿರಿಯರ ಚಿಂತನೆಯ ಫಲವಾಗಿ, ಹೋರಾಟದ ಫಲವಾಗಿ, ಸಂಕಲ್ಪದ ಪರಿಣಾಮವಾಗಿ ಈ ನಾಡು ಕನ್ನಡ ನಾಡಾಯಿತು, ಕರ್ನಾಟಕ ಆಯಿತು. ಆ ಮೂಲಕ ಕಮ್ಮಿದ ನಾಡಾಗಿ, ಕಂಪನೆಯ ನಾಡಾಗಿ ಲೋಕಕ್ಕೆ ಪರಿಚಯಿಸಲ್ಪಟ್ಟಿತು. ಕುವೆಂಪು ಅವರು ಕನ್ನಡದ ಕುರಿತು ಮಾತಾಡ್ತಾ ಇರುವಾಗ ಕನ್ನಡವೆಂಬುದು ಬರಿಯ ಹೆಸರೇ ಮಣ್ಣಿಗೆ ಅಂತ ಕೇಳಿದ್ರು. ಅದರ ಮುಂದಿನ ಸಾಲನ್ನ ಉಲ್ಲೇಖ ಮಾಡ್ತಾ ಮಾಡ್ತಾ ಮಂತ್ರಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಛಲದ ಚಂಡಿ ಕಣ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಇರುವ ಕನ್ನಡವನ್ನ ನಾವು ಇಡೀ ವರ್ಷಕಾಲ ಜೀವನ ಪರ್ಯಂತ ಸ್ಮರಿಸ್ತಾ ಆ ದಾರಿಯಲ್ಲಿ ಹೆಜ್ಜೆ ಹಾಕ್ತಾ ನಮ್ಮ ಬದುಕನ್ನ ಕನ್ನಡವಾಗಿಸಿಕೊಳ್ಳೋಣ ಅಂತ ಮತ್ತೊಮ್ಮೆ ಹಾರೈಸ್ತೇನೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.
ಕನ್ನಡವೆಂದರೆ ಭಾಷೆಯಲ್ಲ, ಅದೊಂದು ಪರಂಪರೆ, ಅದೊಂದು ಶಕ್ತಿ. ಪುರಾತನ ಭಾಷೆಗಳಲ್ಲಿ ಒಂದಾದ ಕನ್ನಡ ಭಾಷೆಗೆ ತನ್ನದೇ ಆದ ಸ್ಥಾನಮಾನವಿದೆ.
ಪ್ರಪಂಚದ ಇತರ ಯಾವುದೇ ಭಾಷೆಯಲ್ಲೂ ಇರದ ವಿಶೇಷತೆ ಹಾಗೂ ವೈಭವ ಕನ್ನಡ ಭಾಷೆಗಿದೆ. ಕನ್ನಡ ಶಬ್ದಕೋಶವನ್ನು ಬರೆದವರು ಕಿಟೆಲ್. ವಿದೇಶಿ ಬರಹಗಾರನಿಂದ ಶಬ್ದಕೋಶವನ್ನು ಬರೆಸಿಕೊಂಡ ಭಾರತೀಯ ಮೂಲದ ಏಕೈಕ ಭಾಷೆ ಕನ್ನಡವಾಗಿದೆ. ಜರ್ಮನ್ ಮತ್ತು ಅಮೆರಿಕ ದೇಶಗಳಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಾರೆ. ಪ್ರಪಂಚದಲ್ಲಿ ಭಾಷೆಗಾಗಿಯೇ ಇರುವ ಏಕೈಕ ವಿಶ್ವವಿದ್ಯಾಲಯ ಹಂಪಿಯಾಗಿದ್ದು, ವಿಕಿಪೀಡಿಯಾ ಲೋಗೋದಲ್ಲಿ ಕಾಣಿಸಿಕೊಂಡಿರುವ ಭಾರತೀಯ ಭಾಷೆಗಳಲ್ಲಿ ಕನ್ನಡವೂ ಒಂದು. ಕರ್ನಾಟಕವು ತನ್ನದೇ ಆದ ವಿಶಿಷ್ಟ ಸಂಸ್ಕೃತಿಯನ್ನು ಹೊಂದಿದೆ. ಯಕ್ಷಗಾನ, ಜನಪದ ಗೀತೆಗಳು ಇವುಗಳೆಲ್ಲ ಕನ್ನಡ ಸಂಸ್ಕೃತಿಯ ಹೃದಯ ಸ್ಪಂದನೆ ಮತ್ತು ನಮ್ಮ ಹೆಮ್ಮೆಯ ಗತ್ತು.
ನಾವು ಇಂದು ಆಚರಿಸುತ್ತಿರುವ ಕನ್ನಡ ರಾಜ್ಯೋತ್ಸವವು ಕೇವಲ ಹಬ್ಬವಲ್ಲ, ಇದು ಕರ್ನಾಟಕ ಸಂಸ್ಕೃತಿಯ ಅಸ್ತಿತ್ವದ ಸಂಕೇತ. ಈ ರಾಜ್ಯೋತ್ಸವವನ್ನು ಸೇವಾನುಭಾವದಿಂದ ಆಚರಿಸಲಾಗುತ್ತದೆ. ಏನಿ ಆಚರಣೆ ಅಂತೀರಾ? ಇಲ್ಲಿವೆ ನೋಡಿ.
ಭಾರತದ ರಾಜ್ಯಗಳನ್ನು ಭಾಷೆಯ ಆಧಾರದ ಮೇಲೆ ಮರುರಚಿಸಿದಾಗ ಬೆಳಗಾವಿ ಕರ್ನಾಟಕಕ್ಕೆ ಸೇರಿತು. ಬೆಳಗಾವಿಯು ಕರ್ನಾಟಕದ ಅತಿ ಪ್ರಮುಖ ಕನ್ನಡಪರ ಕೇಂದ್ರಗಳಲ್ಲಿ ಒಂದಾಗಿದ್ದು, ಕರ್ನಾಟಕದಾದ್ಯಂತ ಆಚರಿಸಲಾಗುವ ರಾಜ್ಯೋತ್ಸವ ಹಬ್ಬವನ್ನು ಬೆಳಗಾವಿಯಲ್ಲಿ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ನಮ್ಮ ಕನ್ನಡ ಭಾಷೆಯ ಏಕತೆ, ಭಾಷೆಯ ಮೇಲಿನ ಗೌರವ, ಪರಂಪರೆಯ ಹಿನ್ನೆಲೆಯನ್ನು ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಯಲ್ಲಿ ಶಾಲಾ ಕಾಲೇಜುಗಳಲ್ಲಿ ವಿಜೃಂಭಣೆಯಿಂದ ಆಚರಿಸುತ್ತೇವೆ.
ಕುವೆಂಪುರವರ ಮಾತಿದೆ, ಕನ್ನಡ ನಾಡಿನಲ್ಲಿ ಕನ್ನಡಕ್ಕೆ ಪ್ರಥಮ ಸ್ಥಾನ ದೊರೆಯಲಿ ಎಂದಾಕ್ಷಣ ಬೇರೆಯವರಿಗೆ ಸ್ಥಾನವೇ ಇಲ್ಲವೆಂದಲ್ಲ. ನಮ್ಮಲ್ಲಿಗೆ ಬೇರೆಯವರು ಬರಲಿ, ಅತಿಥಿಯಾಗಿ ಬರಲಿ, ನಮ್ಮ ಯಜಮಾನರಾಗಿ ಅಲ್ಲ ಎಂದು ಹೇಳಿದ್ದಾರೆ. ಹಾಗೆಯೇ ಬೇರೆಯವರ ಭಾಷೆಯನ್ನು ನಾವು ಕಲಿಯೋಣ, ನಮ್ಮ ಕನ್ನಡ ಭಾಷೆಯನ್ನು ಅವರಿಗೆ ಕಲಿಸುವಂತಹ ಕೆಲಸ ಮಾಡೋಣ. ಇದೇ ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Doctor Vijay Sankeshwar Media School Yellapur.